I'm <laughs> ರೈತರ ಅನ್ನ ತಗೊಂಡೆ ರೈತರಿಗೆ ಅನ್ನ ಕೊಟ್ಟಿನ ಫ್ರೀಯಾಗಿ ಅಂತ ಹೇಳ್ತಾರೆ ಇದಕ್ಕೊಂದು ಅರ್ಥನೇ ಇರೋದಿಲ್ಲ ಆದ್ರಿಂದ ಸಿದ್ದರಾಮಯ್ಯ ಅವರಿಗೆ ನಾವು ನೇರ ನೇರ ಹೇಳಿ ಇಚ್ಛೆ ಪಡ್ತೀವಿ ಕಂಟ್ರೋಲ್ ಮೀರಿದೆ ಸರ್ ಇಲ್ಲಿಂದ ಬೆಂಗಳೂರು ವಿಧಾನಸೌಧ ಮುಟ್ಟಿದ್ರು ಆಶ್ಚರ್ಯ ಪಡಬೇಕಾಗಿಲ್ಲ ಜನ ದಿಕ್ಕ ತಪ್ಪಿದೆ ಜನ ಅಲ್ಲಿಗೂ ಕೂಡ ಮುಚ್ಚುವಂತ ಸಂದರ್ಭಗಳು ಎಲ್ಲಾ ಕಾಣಿಸ್ತಾ ಇದಾವೆ ಯಾಕಂದ್ರೆ ಯಾರು ರೊಟ್ಟಿ ತರೋರು ಯಾರು ಹಣ್ಣು ತರೋರು ಯಾರು ರೊಕ್ಕ ಕೊಡೋರು ಜನ ಇವತ್ತು ಹಿಂಗೆ ಆದ್ರಿ ಎಲ್ಲ ಸಿಎಂ ನಂಜನ್ ಸ್ವಾಮಿ ಯಾವಾಗ ವಿಧಾನಸೌಧದಲ್ಲಿ ಹಸಿರು ಶಾಲಾ ಅವಾಗ ನಮ್ಮ ರೈತರಿಗೆ ಬೆಲೆ ಸಿಗ್ತದ ಅಂತ ಹೇಳಿ ಅವ್ರ ಕಂಡಂತ ಕನಸು ಇವತ್ತು ನಿಜವಾಗುವಂತ ಕಾಣ್ತಿದೆ ಅವ್ರು ಕಂಡಂತ ಹೋರಾಟಗಳು ಇವತ್ತು ನಾವು ಯುವಕರು ಮತ್ತೆ ಕಾಣುವ ಅದನ್ನೇ ನನಗೆ ಅನ್ನಕ್ಕೆ ಯಾಕಂದ್ರೆ ನೀವು ಅಂಜಿಲ್ಲ ಈಗ ಅವರ ಜನ ಅಂತ ಹೇಳ್ಬೇಕು ರೈತರ ಕ್ರಾಂತಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರೈತರ ಚಳವಳಿ ರೈತರ ಕ್ರಾಂತಿ ಒಂದು ಇತಿಹಾಸ ಬರೆಯಲಿದೆ ಇತಿಹಾಸ ಆಲ್ರೆಡಿ ಬರೆದು ಬಿಟ್ಟಿದೆ ಇನ್ನು ಜಯ ಜಯೋತ್ಸವ ವಿಜಯೋತ್ಸವ ಆದ್ರೆ ಜಾತ್ರೋತ್ಸವ ಅಂತ ಹೇಳ್ತಾ ಇದ್ರು ನಿಜವಾಗ್ಲು ಅದು ಚಳವಳಿ ಹೋಗಿ ಜಾತ್ರೋತ್ಸವ ಆಗಿದೆ ಅಂದ್ರೆ ಆಲ್ರೆಡಿ ನಾವು ನ್ಯಾಯ ಪಡ್ಕೊಂಡಿದೀನಿ ಬೇರೆ ಕಡೆ ಎಲ್ಲ ನೋಡ್ತಾ ಇದ್ದೀರಿಲ್ಲ ಕಾರ್ಖಾನೆಗೆ ಹೋಗಿ ನುಗ್ಗೋದು ಪರಿಸ್ಥಿತಿ ತರಬೇಡ್ರಿ ದೇವರಿಗೆ ದೇವರಿಗೆ ದೇವರಾಗೋದು ಗೊತ್ತು ಮಹಾಕಾಲ ಆಗೋದನ್ನ ಗೊತ್ತಿಲ್ಲ ಯಾರು ಮರಿಬಾರ್ದು ಅಂತ ಹೇಳಿ ಸರ್ಕಾರಕ್ಕೆ ಕೊಡ್ತಾ ನಾನು ರೂಪಾ ಶ್ರೀನಿವಾಸ್ ನಾಯಕ್ ನನಗೆ ಈ ಅವಕಾಶ ಮಾಡಿಕೊಟ್ಟಂತ ಸಮಸ್ತ ಅಣ್ಣ ತಮ್ಮಂದರಿಗೂ ಗುರು ಹಿರಿಯರಿಗೂ ಅಕ್ಕ ತಜ್ಞರಿಗೂ ನಮಸಿ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ